ನಮ್ಮ ಕಾಂಗ್ರೆಸ್ ಪಕ್ಷದ ಶಿಕ್ಷಕರ ಘಟಕ ಇದೆ. ಅದರಲ್ಲಿ ನಮ್ಮ ಮುಖಂಡರಾದಂಥ ವಿಜಯಕುಮಾರ್ ಅವರನ್ನು ರಾಜ್ಯ ಉಪಾಧ್ಯಕ್ಷರನ್ನಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ನೇಮಕ ಮಾಡಿದೆ. ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶಿಕ್ಷಕರ ಕುಂದುಕೊರತೆಗಳು ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಿ ಒಂದು ಒಳ್ಳೆಯ ಹೆಸರನ್ನು ಪಡೆಯುವಂಥದ್ದಾಗಲಿ ಅಂಥೇಳಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಕೆಪಿಸಿಸಿ ಶಿಕ್ಷಕರ ಘಟಕದಿಂದ ರಾಜ್ಯ ಉಪಾಧ್ಯಕ್ಷನಾಗಿ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಗುರುಕರ್ ಅವರು DK Shivakumar ಸಾಹೇಬರ ಆಶೀರ್ವಾದದೊಂದಿಗೆ, ಹಾಗೆ ನಮ್ಮ ಶಾಸಕರಾದಂಥ ಶಿವಣ್ಣ ಸರ್ ಸಾಹೇಬ್ರವರ ಆಶೀರ್ವಾದದೊಂದಿಗೆ, ಹಾಗೆ ನಮ್ಮ MLC ಆದಂಥ ರಾಮೋಜಿಗೌಡರು, ಹಾಗೆ ನಮ್ಮ ಪುಟ್ಟಣ್ಣನವರು, ಹಾಗೂ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಎಲ್ಲರ ಆಶೀರ್ವಾದದೊಂದಿಗೆ ಈ ಒಂದು ಪಕ್ಷದ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ನಾನು ರಾಜ್ಯಾದ್ಯಂತ ನಮ್ಮ ಶಿಕ್ಷಕರ ಕುಂದುಕೊರತೆಗಳನ್ನ ನಮ್ಮ ಪಕ್ಷದ ಮುಖಾಂತರ ಬಗೆಹರಿಸ್ತಾ ಹಾಗೂ ಪಕ್ಷ ಸಂಘಟನೆಯಲ್ಲಿ ಜವಾಬ್ದಾರಿಯುತದಿಂದ ತೊಡಗಿ ಪಕ್ಷ ಸಂಘಟನೆಯನ್ನು ಮಾಡಿ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ತೀನಿ. ಹಾಗೂ ಪಕ್ಷ ಸಂಘಟನೆಯಲ್ಲಿ ಸಂಪೂರ್ಣವಾಗಿ ತೊಡಗಿ ಈ ನಮ್ಮ KPCC ಘಟಕಕ್ಕೆ ನಮ್ಮ ಶಿಕ್ಷಕ ಸಂಘದಿಂದ ಯಾವ ರೀತಿ ಉಪಯೋಗ ಆಗ್ತದೆ ಆ ರೀತಿ ನಾವು ಪಕ್ಷ ಸಂಘಟನೆಯಲ್ಲಿ ತೊಡಗಿ ಅದಕ್ಕೆ ಏನು ಬೇಕೋ ಸಹಕರಿಸ್ತೀನಿ ಅಂತ ಹೇಳ್ತಾ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ಹಂಸ ಸಂಘಟನೆಯ ಮಿತ್ರರಿಗೂ ಹಾಗೂ ಮಾಧ್ಯಮ ವರ್ಗದವರಿಗೂ ಹಾಗೂ ನಮ್ಮ ಸ್ಥಳೀಯ ಮುಖಂಡರ ಒಂದು ಸಹಕಾರದೊಂದಿಗೆ ಪಕ್ಷ ಸಂಘಟನೆಯಲ್ಲಿ ಸದಾ ಇರ್ತೀನಿ ಅಂತ ಹೇಳ್ತಾ ಶುಭಾಶಯ ಸಲ್ಲಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇವತ್ತು ನಮ್ಮ ಆತ್ಮೀಯರು, ನಮ್ಮ ಎಲ್ಲರನ್ನ ಪ್ರೀತಿಸುವಂಥ ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ಸ್ನೇಹಿತರಾದಂಥ ನಮ್ಮ ವಿಜಯ್ ಸಾರ್ಗೆ ಇವತ್ತು ಏನು KPCCಯಿಂದ ಅವ್ರಿಗೆ ಒಂದು ಉಪಾಧ್ಯಕ್ಷ ಸ್ಥಾನ ಸಿಕ್ಕಿದೆ. ನಿಜವಾಗ್ಲೂ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಯುವಕರು ಭಾಳ ಖುಷಿಪಟ್ಟಿದ್ದಾರೆ. ಯಾಕಂತೇಳಿದ್ರೆ ಅವರು ಭಾಳ ಸರಳ ಸಜ್ಜನ ವ್ಯಕ್ತಿ, ಎಲ್ಲರನ್ನು ಪ್ರೀತಿಸುವ ಒಂದು ಗುಣ ಹುಡ್ಕೊಂಡಂಥ ವ್ಯಕ್ತಿ. ಹಾಗಾಗಿ ನಮ್ಮ ಸಹೋದರರಾದಂಥ ಅಶೋಕ್ ಅವ್ರು ಇರ್ಬೋದು, ಮತ್ತು ನಮ್ಮ ಸೂರ್ಯ ಅವರು ಇರ್ಬೋದು, ಮತ್ತು ನಮ್ಮ ಮನು ಅವರು ಇರ್ಬೋದು, ಎಲ್ಲರೂ ಇವತ್ತು ಭಾಳ ಸಂತೋಷದಿಂದ ಇವತ್ತು ನಮ್ಮ ಶಾಸಕರ ಕಚೇರಿ ಮುಂದೆ ಅವ್ರಿಗೆ ಸಿಹಿ ತಿನ್ನಿಸುವ ಮುಖಾಂತರ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ. ಅವ್ರಿಗೆ ಒಳ್ಳೆಯದಾಗಲಿ. ಇವತ್ತೇನು ಉಪಾಧ್ಯಕ್ಷರಾಗಿದ್ದಾರೆ, ಮುಂದಿನ ದಿನಗಳಲ್ಲಿ ಅವರು ರಾಜ್ಯಾಧ್ಯಕ್ಷರಾಗಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಮ್ಮ ತಾಲೂಕಿನ ಯುವಕರನ್ನ ಒಳ್ಳೊಳ್ಳೆ ಸ್ಥಾನಮಾನ ಕೊಡಿಸ್ಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಮ್ಮ ರೈನ್ಬೋ ಶಾಲೆಯ ವಿಜಯ ಗೌಡ ಅವರು ಈ ಒಂದು KPCC ಶಿಕ್ಷಕರ ಘಟಕದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ನಮ್ಮ ಎಲ್ರಿಗೂ ಸಹ ತುಂಬ ಸಂತೋಷ ಹಾಗೂ ನಮ್ಮ ಹಂಸ ಸಂಘಟನೆಯ ಎಲ್ಲ ಸದಸ್ಯರಿಗೂ ತುಂಬ ಸಂತೋಷ ಆಗಿದೆ. ಈಗ ನಮ್ಮ ಶಿಕ್ಷಕರಲ್ಲಿ ಅನೇಕ ಕುಂದುಕೊರತೆಗಳಿದ್ದಾವೆ. ಈ ಒಂದು ಘಟಕದ ಮೂಲಕ ಇವರು ಅಟ್ಲೀಸ್ಟು ಈಗ ಏನು ಸಮಸ್ಯೆಗಳಿದೆ ಅಂಥದನ್ನು ಮುಂಚೂಣಿಯಾಗಿ ನಿಂತು ಸ್ವಲ್ಪ ಸಹಕಾರ ಕೊಟ್ಟು ನಮ್ಮೆಲ್ಲರ ಸಮಸ್ಯೆಗಳನ್ನು ನಿವಾರಣೆ ಮಾಡೋದರಲ್ಲಿ ಸಹಾಯಹಸ್ತ ಮಾಡಬೇಕು. ಹಾಗಾಗಿ ಈ ಒಂದು ಘಟಕದಿಂದ ಆಯ್ಕೆ ಆಗಿರೋದ್ರಿಂದ ನಮ್ಮೆಲ್ರಿಗೂ ತುಂಬ ಸಂತೋಷ ಆಗಿದೆ. ಅವ್ರಿಗೂ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಈಗಿನ ವಂದನೆಗಳು. ನಮ್ಮ ಹಂಸ ಸಂಘಟನೆಯಲ್ಲಿ ಇವರು ಸದಸ್ಯರಾಗಿರ್ತಾರೆ. ವಿಜಯಗೌಡರವರು ಇವತ್ತು ರಾಜ್ಯ ಘಟಕದ KPCC ಸದಸ್ಯರಾಗಿ, ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಅವರಿಗೆ ನಾಮನಿರ್ದೇಶನ ಮಾಡಿರ್ತಾರೆ. ಹಾಗಾಗಿ ನಮ್ಮ ತಾಲೂಕಿಗೆ ಇವರು ಸಹಾಯ ತುಂಬ ಬೇಕಾಗಿದೆ. ಹಾಗಾಗಿ ಎಲ್ಲ ರೀತಿಯಲ್ಲಿ ಇವರು ಎಲ್ಲ ಶಾಲೆಗಳಿಗೂ ಏನು ವ್ಯವಸ್ಥೆ ಮಾಡಬೇಕು, ಏನೆಲ್ಲ ಕಷ್ಟ ಕಾರ್ಪಣ್ಯಗಳಿದ್ದಾವೆ ಅವನ್ನೆಲ್ಲ ನೋಡ್ಕೊಂಡು ಹೋಗಲಿ. ಮತ್ತು ಈ ಸಂದರ್ಭದಲ್ಲಿ ಎಲ್ಲರೂ ಅವರಿಗೆ ನಾವು ಮಾರ್ಗದರ್ಶನ ಕೊಡೋಣ ಮತ್ತು ಆಶಿಸ್ತಾ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಶಿಸ್ತೀನಿ.
ಶಿಕ್ಷಕರ ಒಂದು ರಾಜ್ಯ ಉಪಾಧ್ಯಕ್ಷರಾಗಿ ನಮ್ಮ ಆನೇಕಲ್ ಅವರು ನಮ್ಮ ವಿಜಯನಗರ ನಮ್ಮ ಹೆಮ್ಮೆಯ ವಿಷಯ. ಅದಕ್ಕೆ ನಾವು ಅವರಿಗೆ ನಾವು ಹೃತ್ಪೂರ್ವಕ ಅವರಿಗೆ ನಾವು ಅಭಿನಂದನೆ ತಿಳಿಸ್ತಾ, ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ಯುವಕರ ಆಶಾಕಿರಣ ಅಂತಲೇ ಹೇಳ್ಬೋದು ನಮ್ಮ ವಿಜಯಣ್ಣವರು. ಎಲ್ಲ ಸಂಘಟನೆ ಎಲ್ಲ ಕಡೆಯೂ ಮಾಡ್ತಾ ಮತ್ತು ಶಿಕ್ಷಕ ವೃಂದದಲ್ಲೂ ಕೂಡ ಒಳ್ಳೆಯ ಹೆಸರನ್ನು ಗುರುತಿಸ್ಕೊಂಡು ಹಾಗೂ ಸುಮಾರು ಶಾಲೆಯ ಒಂದು ಶಿಕ್ಷಕರ ಜೊತೆ ಒಳ್ಳೆಯ ಒಂದು ಸ್ನೇಹಿತರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಉಜ್ವಲ ಆಗಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ.
ಆತ್ಮೀಯ ಸ್ನೇಹಿತರಾದ ವಿಜಯಕುಮಾರ್ ಗೌಡ ಅವರಿಗೆ ನಮ್ಮ KPCC ರಾಜ್ಯ ಶಿಕ್ಷಣ ಘಟಕ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರು ನಮಗೆ MLCನೋ MLAನೋ ಆಗಲಿ ಅಂತ ನನ್ನ ಬಯಕೆ ಇದೆ. ಜೈ ಹಿಂದ್, ಜೈ ಕರ್ನಾಟಕ, ಒಳ್ಳೆಯದಾಗಲಿ.